Hi friends, welcome back to my channel. ನೋಡಿ, ನನ್ನ ಗಾರ್ಡನಲ್ಲಿ ಇವತ್ತುಂಟಲ್ಲ ಹೊಸ ಮಲ್ಲಿಗೆ ಅರಳಿದೆ. ಇದೆಂತ ಗೊತ್ತುಂಟ? ಡಬ್ಬಲ್ ಮಲ್ಲಿಗೆ, ಒಂದು ಮಲ್ಲಿಗೆ ಒಟ್ಟಿಗೆ ಇನ್ನೊಂದು ಮಲ್ಲಿಗೆ. ನೋಡಿ, ಈ ರೀತಿ ಇರ್ತದೆ, ಮಲ್ಲಿಗೆ ಮೇಲೆ ಮಲ್ಲಿಗೆ. ಇದು ನನ್ನ ಹತ್ರ ಎರಡು ಗಿಡ ಉಂಟು ಇದರದ್ದು. ಮೊನ್ನೆ ಒಂದು ಗಿಡದಲ್ಲಿ ಆಗಿತ್ತು ನೋಡಿ, ಇಲ್ಲಿ ಗೋಣಿ ಚೀಲದಲ್ಲಿ ನೆಟ್ಟಿದ್ದಾರಲ್ಲ ಅದರಲ್ಲಿ ಆಗಿತ್ತು. ಇವತ್ತು ಈ ಪಾಟಲ್ಲಿ ಆಗಿದೆ. ಇದು ಹೊಸತ್ತು, ಇದು ಡಾರ್ಕ್ ಪಿಂಕ್, ಇದು ದಾಸವಾಳ. ಈ ರೀತಿದು ಡಾರ್ಕ್ ರೆಡ್ ಇದ್ದು ಉಂಟು ನನ್ನ ಹತ್ರ ದಾಸವಾಳ, ಅದು ಕೂಡ ಇವತ್ತು ಅರಳಿದೆ ನೋಡಿ. ಹಾಗೆ ಹೊಸ ಹೊಸ ಹೂವು ಅರಳುವಾಗ ಖುಷಿ ಆಗ್ತದೆ. ಆಮೇಲೆ ಇದು ಪಿಂಕ್ ಕಲರ್, ಇದು ಗುಲಾಬಿ, ಇದು ತುಂಬ ನನ್ನ ಲಾಗಲ್ಲಿ ನೋಡಿದ್ದೀರಲ್ಲ, ಒಂದೊಂದೇ ಹೂವು ಆಗ್ತಾ ಉಂಟು. ಏಪ್ರಿಲಲ್ಲಿ ನಾನು ಪೊಳಲಿ ಜಾತ್ರೆಯಲ್ಲಿ ತಗೊಂಡಿರುವಂತಹ ಗಿಡ ಇದು. ಇದು ನೋಡಿ, ನಾನು ಗೋಣಿ ಚೀಲದಲ್ಲಿ ಉಂಟಲ್ಲ ಅರಶಿನ ನೆಟ್ಟಿದ್ದೆ ಹೋದ ವರ್ಷ.
ಈ ಗೋಣಿಯಲ್ಲಿ ಇತ್ತಲ್ಲ, ಇದನ್ನು ಇಲ್ಲಿ ಹಾಕಿದ್ದೇವೆ ನೋಡಿ, ಇಷ್ಟು ಅರಸಿನ ಸಿಕ್ಕಿದೆ.
ನೋಡಿ, ಈ ವರ್ಷ ನನಗೆ ಅರಶಿನ ಎಷ್ಟು ಸಿಕ್ಕಿದೆ.
ಈಗ ಇದರಲ್ಲಿ ಎಷ್ಟು ಸಿಗ್ತದೆ ನೋಡುವ.
ಎರಡು ಗೋಣಿ ಚೀಲದಲ್ಲಿತ್ತು, ಒಂದು ಸಣ್ಣ ಪ್ಲಾಸ್ಟಿಕ್ ಬಕೆಟಲ್ಲಿತ್ತು.
ಇದರಲ್ಲಿ ಸ್ವಲ್ಪ ಗಿಡ ಇದ್ದದ್ದು
ಹಾಗೆ ಎರಡು ಗೋಣಿ ಚೀಲ ಮತ್ತು ಒಂದು ಬಕೆಟಲ್ಲಿ ನೋಡಿ ಇಷ್ಟು ಅರಶಿನ ಸಿಕ್ಕಿದೆ.
ನೋಡಿ, ಎಷ್ಟು ದೊಡ್ಡದೊಂದು ಪೀಸ್ ಸಿಕ್ಕಿದೆ. ಫೋಟೋ ತೆಗಿ. ಇದೊಂದು ಪ್ಲಾಸ್ಟಿಕ್ ಬಕೆಟ್ ಇತ್ತು, ಇದರಲ್ಲಿ ಕೂಡ ನೆಟ್ಟಿದ್ದೇವೆ. ಇದರಲ್ಲಿ ಎಷ್ಟು ಸಿಗ್ತದೆ ನೋಡುವ. ನೋಡಿ, ಈ ರೀತಿ ಕಾಂಡ ಇರ್ತದೆ ನೋಡಿ. ಸಣ್ಣ ಸಣ್ಣ ಚೀಲದಲ್ಲಿ ಕೂಡ ನಡ್ಬೋದು ನಾವು. ಒಂದು ಸಣ್ಣ ಪೀಸ್ ನಟ್ಟರೆ ಸಾಕು, ಅರಶಿನ ಆಗ್ತದೆ ನೋಡಿ. ಕಟ್ ಮಾಡಿ ತೆಗೆಯುವ.
ನೋಡಿ, ನಿನ್ನೆ ಅರಶಿನ ಇಷ್ಟು ಸಿಕ್ಕಿತ್ತು. ಇದನ್ನುಂಟಲ್ಲ ಒಂದು ದಿನ ನೀರಲ್ಲಿ ಹೀಗೆ ಇಡಬೇಕು. ಅಂದರೆ ಮಣ್ಣಿರ್ತದಲ್ಲ, ಮಣ್ಣೆಲ್ಲ ಕ್ಲೀನ್ ಆಗಬೇಕು. ಕ್ಲೀನ್ ಆದ ನಂತರ ಇನ್ನೂ ಒಂದು 3ರಿಂದ 4 ಸತಿ ಚಂದ ಮಾಡಿ ತೊಳೆದು ಉಂಟಲ್ಲ ಒಂದು ಪಾತ್ರೆಯಲ್ಲಿ ಬೇಯಿಸಲಿಕ್ಕೆ ಇಡಬೇಕು. ನೋಡಿ, ಈ ರೀತಿ ಒಂದು 5 ನಿಮಿಷ ಬೇಯಿಸಬೇಕು ಇದನ್ನು. ಚೆನ್ನಾಗಿ ಕುದಿಬೇಕಿದ್ದು ನೀರಲ್ಲಿ. ನೀರು ನೋಡಿ ಅದು ಅರಶಿನ ಕಲರ್ ಆಗ್ತದೆ, ಇಡೀ ಮನೆ ಪರಿಮಳ ಬರ್ತದೆ. ಅರಶಿನ ಒಳ್ಳೆ ಪರಿಮಳ ಅಲ್ವಾ, ಹಾಗಾಗಿ ಒಳ್ಳೆ ಪರಿಮಳ ಬರ್ತದೆ. ಆಮೇಲೆ ಈ ನೀರು ಸ್ವಲ್ಪ ತಣ್ಣಗಾದ ನಂತರ ಅರಶಿನವನ್ನು ತೆಗಿಬೇಕು. ಅದರಿಂದ ತೆಗೆದು ನೀರು ಈ ರೀತಿ ಒಂದು ಜಾಲರಿಯಲ್ಲಿ ತೆಗೆದಿಟ್ಕೊಂಡ್ರೆ ಅದರ ನೀರೆಲ್ಲ ಕೆಳಗೆ ಬೀಳ್ತದೆ. ನೋಡಿ, ಇಷ್ಟು ನೀರುಂಟು. ಈ ನೀರು ತಣ್ಣಗಾದ ನಂತರ ಒಂದು ಬಾಟಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು ನಾವು. ಅಂದರೆ ನಾವು ಫೇಸ್ ಪ್ಯಾಕ್ ಎಲ್ಲ ಮಾಡುವಾಗ ಹಾಕಿಕೊಳ್ಬೋದು. ನೋಡಿ, ಇದನ್ನು ತೆಳ್ಳಗೆ ಕಟ್ ಮಾಡಬೇಕು. ಅಂದರೆ ಅದು ಒಣಗ್ತದಲ್ಲ, ಒಣಗುವಾಗ ಅದು ತುಂಬ ಗಟ್ಟಿ ಆಗ್ತದೆ. ಆಮೇಲೆ ಅದನ್ನು ಮಿಕ್ಸಿಯಲ್ಲಿ ನಮಗೆ ಪುಡಿ ಮಾಡಬೇಕಲ್ಲ, ಪುಡಿ ಮಾಡಿದರೂ ಆಗ್ತದೆ, ಅಥವಾ ಒಂದೊಂದು ಪೀಸನ್ನು ನಾವು ರುಬ್ಬುವಾಗ ಕೂಡ ಹಾಕಿಕೊಳ್ಬೋದು. ಆದರೆ ಏನು ಯಾವುದಕ್ಕಾದ್ರೂ ಪುಡಿ ಹಾಕಬೇಕಿದ್ರೆ ನಮಗೆ ಪುಡಿ ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ಕಟ್ ಮಾಡಬೇಕು. ಆಗ ಮಿಕ್ಸಿಯಲ್ಲಿ ಚೆನ್ನಾಗಿ ಹುಡಿ ಆಗ್ತದೆ ಇದು.
ನೋಡಿ, ಈ ರೀತಿ ತೆಳ್ಳಗೆ ಪುಡಿ ಮಾಡಬೇಕು. ನೋಡಿ, ಈ ರೀತಿ ಒಂದು ಬಟ್ಟೆಯಲ್ಲಿ ಹಾಕಿ ಉಂಟಲ್ಲ ಒಣಗಿಸಬೇಕು. ಇದು ತುಂಬ ಒಂದು 4ರಿಂದ 5 ದಿನ ಒಳ್ಳೆ ಬಿಸಿಲಲ್ಲಿ ಒಣಗಬೇಕಿದು, ತುಂಬ ಡ್ರೈ ಆಗಬೇಕು, ಆಮೇಲೆ ಪುಡಿ ಮಾಡಬೇಕು ಇದನ್ನು. ನೋಡಿ, ಹಾಗದು ನೀರಿತ್ತಲ್ಲ ಅರಶಿನ ನೀರು, ಇದನ್ನೊಂದು ಬಾಟ್ಲಲ್ಲಿ ಹಾಕಿಟ್ಟಿದ್ದೇನೆ.
ಲಕ್ಕ ಅಡ್ಡೊಡ್ದು.
ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ. ಫೇಸ್ ಪ್ಯಾಕ್ ಮಾಡುವಾಗ ಅದಕ್ಕೆ ಹಾಕ್ಬೋದು ಈ ನೀರನ್ನು. ಅರಶಿನ ಕಟ್ ಮಾಡಿ ಬಿಸಿಲಿಗೆ ಇಡಬೇಕು ಅಂತೇಳಿ ಮಧ್ಯಾಹ್ನ ರೆಡಿ ಮಾಡ್ತಾ ಇರುವಾಗ ನೋಡಿ ಅಂತೆ ಮೋಡ ಆಗಿ ಮಳೆ ಕೂಡ ಬಂದಾಯಿತು. ಈಗ ನೋಡಿ, ಪ್ರತಿ ತಿಂಗಳು ಕೂಡ ಮಳೆ ಬರ್ತಾನೆ ಉಂಟು. ಯಾವಾಗ ಚಳಿಗಾಲ ಯಾವಾಗ ಮಳೆಗಾಲ ಅಂತೇಳಿ ಗೊತ್ತಾಗೋದಿಲ್ಲ. ನೋಡಿ, ಇವತ್ತು ಕೂಡ ಮಳೆ ಬಂತು ನೋಡಿ. ಹಾಗಾಗಿ ಇಲ್ಲಿ ಒಳಗಡೆ ನೆಟ್ಟಿದ್ದೇನೆ, ಇನ್ನು ನಾಳೆ ಇಡಬೇಕು ಬಿಸಿಲಿಗೆ. ನಾನು ಉದ್ದಿನಬೇಳೆ ದೋಸೆ ಮಾಡಲಿಕ್ಕೆ ರುಬ್ಬಿಟ್ಕೊಂಡಿದ್ದೇನೆ. ನಾನೆಂತ ಗೊತ್ತುಂಟಾ, ದೋಸೆ ಮಾಡಲಿಕ್ಕೆ ಯಾವಾಗಲೂ ಹಿಟ್ಟು ರುಬ್ತೇವಲ್ಲ, ಅಕ್ಕಿ ಮತ್ತು ನಾವು ಉದ್ದಿನಬೇಳೆ ರುಬ್ತೇವಲ್ಲ, ಆಗ ನಾನು ಒಂದು ಹಿಡಿಯಷ್ಟು ಇದು ಹಾಕ್ತೇನೆ ಅವಲಕ್ಕಿ.
ಅದು ಉಂದೊಂದದ ಚಿನ್ನು ಮೆರ್ನ ನೆರ್ಪೆತ.
ಅವಲಕ್ಕಿ ಹಾಕಿದರೆ ಉಂಟಲ್ಲ, ಅಂದರೆ ಒಂದು ಅವಲಕ್ಕಿಯನ್ನು ಒಂದು ನಿಮಿಷ ತೊಳೆದು ಒಂದೆರಡು ನಿಮಿಷ ನೆನೆ ಹಾಕಿದರೆ ಸಾಕು. ಅದನ್ನು ಅಕ್ಕಿ ರುಬ್ಬುವಾಗ ಅದರ ಜೊತೆ ರುಬ್ಬಬೇಕು. ಅದು ಉಂಟಲ್ಲ ಸಾಫ್ಟ್ ಆಗ್ತದೆ ದೋಸೆ ಉಂಟಲ್ಲ, ಹೋಟೆಲಲ್ಲಿ ಹೇಗೆ ಸಿಗ್ತದೆ ನಿಮಗೆ ಸಾಫ್ಟ್ ಸಾಫ್ಟ್ ದೋಸೆ, ಅದೇ ರೀತಿ ಸಾಫ್ಟ್ ಆಗ್ತದೆ. ಹಿಟ್ಟನ್ನು ಯಾವತ್ತು ಹೀಗೆ ನಾವು ರುಬ್ಬಿಡ್ತೇವಲ್ಲ, ಆವಾಗ ಅದರ ಮೇಲೆ ಒಂದು ಭಾರದ ವಸ್ತು ಕೂಡ ಇಡಬೇಕು. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಚಿಕನ್ ಕೂಡ ತರಿಸಿದ್ದೇನೆ. ಈಗ ಚಿಕನ್ ಪುಳಿ ಮುಂಚಿ ಮಸಾಲ ಮಾಡಬೇಕು ಅಂತ ಹೇಳಿದ್ದೇನೆ. ಚಿಕನ್ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಈಗ ಮಸಾಲ ತೆಗಿತಾ ಇದ್ದೇನೆ.
ಶಾರ್ಟ್ಸ್.
ಮಸಾಲಕ್ಕೆ ಉಂಟಲ್ಲ ಒಂದು 10ರಿಂದ 20ರಿಂದ 25 ಉದ್ದ ಮೆಣಸು ತಗೊಂಡಿದ್ದೇನೆ, ಒಂದೆರಡು ಹಿಡಿಯಷ್ಟು ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಗರಂ ಮಸಾಲ, ಎಲ್ಲ ರೀತಿಯ ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ, ಅದು ಬಡ್ಸೊಪ್ಪು, ಇದನ್ನೆಲ್ಲ ಹಾಕ್ತಾ ಇದ್ದೇನೆ. ಕರಿಮೆಣಸು ಇಷ್ಟನ್ನು ಹುರಿದಿಟ್ಕೊಂಡಿದ್ದೇನೆ. ಆಮೇಲೆ 2ರಿಂದ 3 ಈರುಳ್ಳಿಯನ್ನು ಕೂಡ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡಿ ತಗೊಳ್ತೇನೆ. ಈಗ ಮಸಾಲ ಮತ್ತು ಈರುಳ್ಳಿಯನ್ನು ಒಟ್ಟಿಗೆ ರುಬ್ಬಲಿಕ್ಕೆ ಹಾಕ್ತೇನೆ ಮಿಕ್ಸಿ ಜಾರಿಗೆ. ನಾನಿಲ್ಲಿ 1 2 3 ಸ್ಪೂನಷ್ಟು ಉಂಟಲ್ಲ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಇಷ್ಟನ್ನು ಒಟ್ಟಿಗೆ ಮಸಾಲೆ ಮಾಡಿಕೊಂಡು ಬರ್ತೇನೆ. ಈಗ ಸ್ವಲ್ಪ ಹುಳಿ ಕೂಡ ಹಾಕ್ತೇನೆ, ಆಮೇಲೆ ಸ್ವಲ್ಪ ಅರಶಿನ. ಈಗ ಒಂದು ಬಣಲೆ ಇಟ್ಕೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿ ಈರುಳ್ಳಿ ಕರಿಬೇವನ್ನು ಫ್ರೈ ಮಾಡ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಈರುಳ್ಳಿ ಫ್ರೈ ಆದ ತಕ್ಷಣ ಕ್ಲೀನ್ ಮಾಡಿರುವಂಥ ಚಿಕನನ್ನು ಹಾಕ್ತಾ ಇದ್ದೇನೆ. ಚಿಕನ್ ಹಾಕಿದ ತಕ್ಷಣ ಸ್ವಲ್ಪ ಅರಶಿನ ಕೂಡ ಹಾಕಿಕೊಳ್ಬೇಕು, ಮಸಾಲಕ್ಕೆ ಕೂಡ ಹಾಕಬೇಕು, ಚಿಕನ್ ಬೇಯುವಾಗ ಕೂಡ ಸ್ವಲ್ಪ ಅರಶಿನ ಹಾಕಿಕೊಳ್ಬೇಕು. ಈಗ ಉಪ್ಪು ಕೂಡ ಹಾಕಿಕೊಳ್ಬೇಕು, ಎಷ್ಟು ಬೇಕಷ್ಟು ಉಪ್ಪು ಕೂಡ ಹಾಕಿ ಬೇಯಲಿಕ್ಕೆ ಇಡಬೇಕು ಇದನ್ನು.
ಚಿಕನ್ ಸ್ವಲ್ಪ ಬೇಯ್ದ ನಂತರ ಉಂಟಲ್ಲ, ನಾವು ಮಾಡಿರುವಂಥ ಮಸಾಲೆ ಕೂಡ ಹಾಕಿಕೊಳ್ಬೇಕು. ಮಸಾಲೆ ಹಾಕಿ ಹದ ನೋಡಿ ಆಮೇಲೆ ಮಸಾಲೆ ಜೊತೆ ಚಿಕನನ್ನು ಬೇಯಿಸಿಕೊಳ್ಬೇಕು. ಮಸಾಲೆ ಜೊತೆ ಚಿಕನ್ ಬೆಂದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದು ಟೇಸ್ಟಿ ಟೇಸ್ಟಿಯಾದ ಚಿಕನ್ ಪುಳಿಮುಂಚಿ ರೆಡಿ ಆಗ್ತದೆ.
ಅದೇ
ಈಗ ಸಂಜೆ ನೋಡಿ, ಬೆಳಗ್ಗೆ ನಾವು ಹಿಟ್ಟು ರುಬ್ಬಿಟ್ಟಿದ್ದೇವಲ್ಲ ಉದ್ದಿನ ಬೇಳೆ ದೋಸೆಗೆ, ನೋಡಿ ಹಿಟ್ಟು ಹುದುಗು ಬಂದಿದೆ, ಚೆನ್ನಾಗಿ ಹುದುಗು ಬಂದಿದೆ. ನನ್ನ ಮಗನಿಗೆ ದೋಸೆ ಮಾಡಿ ಕೊಡಬೇಕಂತೆ, ಹಾಗಾಗಿ ಅವನಿಗೆ ದೋಸೆ ಮಾಡ್ತಾ ಇದ್ದೇನೆ ಈಗ ಸಂಜೆ. ನಾನು ಎಲ್ಲ ದೋಸೆ ಈ ನೀರು ದೋಸೆ ಕಾವಲಿಯಲ್ಲೇ ಮಾಡೋದು. ಉದ್ದಿನ ದೋಸೆ, ನೀರು ದೋಸೆ ಎಂತ ಮಾಡೋದಿದ್ರೆ ಇದೇ ಕಾವಲಿಯಲ್ಲಿ ಮಾಡೋದು. ನನಗೆ ಇದರಲ್ಲಿ ಚೆನ್ನಾಗಿ ಎದ್ದು ಬರ್ತದೆ. ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡೋದಿಲ್ಲ ನಾನು, ಈ ಕಾವಲಿಯಲ್ಲೇ ಮಾಡೋದು. ನೋಡಿ ಎಷ್ಟು ಸಾಫ್ಟಾಗಿ ತೂತು ತೂತಾಗಿ ದೋಸೆ ಬಂದಿದೆ ನೋಡಿ, ಹೋಟೆಲ್ ರೀತಿಯಲ್ಲೇ ಬಂದಿದೆ ದೋಸೆ.
ದೋಸೆ ಆಗ್ತಾ ಉಂಟು
ಇಷ್ಟು ದೋಸೆ ಆಯ್ತು ಒಂದು ನಿಮಿಷದಲ್ಲಿ.
ನೋಡಿ, ಸಾಫ್ಟ್ ಸಾಫ್ಟ್ ದೋಸೆ ಆಗಿದೆ ನೋಡಿ.
ಹಾಕಿ ಕೊಡಿ, ಹಾಕಿ ಕೊಡಿ. ನಾನು
ನೋಡಿ ಎಷ್ಟು ಸಾಫ್ಟ್ ಆಗಿ ಬರ್ತದೆ ನೋಡಿ. ಒಂದು ಸೈಡ್ ಕಾಯಿಸಿದ್ರೆ ಸಾಕು, ನಾನು ಸ್ವಲ್ಪ ಈ ಸೈಡ್ ಕೂಡ ಫ್ರೈ ಮಾಡ್ತೇನೆ. ಚಿಕನ್ ಕರಿ ಬೆಳಗ್ಗೆ ಮಾಡಿದ್ದು. ಚಿಕನ್ ಕರಿಗೆ ಉದ್ದಿನ ದೋಸೆ ಒಳ್ಳೆ ಕಾಂಬಿನೇಷನ್ ನೋಡಿ. ಇದು ರೆಡಿಯಾಗಿದ್ದಾನೆ.
ಎರಡು.
ಸೂಪರಾ? ಸಾಕು ಸಾಕು ತಿನ್ನು.
ಹ್ಮ್.